ನಮಸ್ತೆ. ನಾವು 1985ರ SSLC ಬ್ಯಾಚ್ನ ವಿದ್ಯಾರ್ಥಿಗಳು. ಈಗ ನಮ್ಮ ವೃತ್ತಿ ಶಿಕ್ಷಕ ವೃತ್ತಿಯಲ್ಲಿದ್ದೀವಿ ನಾವು. ಅಂದರೆ ಶಿಕ್ಷಕ ವೃತ್ತಿ ಅಂದರೆ ಆ ಗುಡ್ ಟೀಚರ್ ಆಲ್ವೇಸ್ ಸ್ಟೂಡೆಂಟ್ ಅನ್ನೋಗೆ ಬಾಲ್ಯದ ನೆನಪುಗಳು ಮತ್ತೊಮ್ಮೆ ಮರುಕಳಿಸಿದವೆ. ಈ ನಮ್ಮ ವೃತ್ತಿ ಜೀವನದಲ್ಲೇ ಆಗ್ಬೋದು ಅಥವಾ ಪ್ರೊಫೆಷನ್ ಲೈಫು, ಪರ್ಸ್ನಲ್ ಲೈಫು ಆಗಿರ್ಬೋದು, ನೂರಾರು ಜನ ಸ್ನೇಹಿತರು ಬಂದಿದ್ದಾರೆ. ಈ ಒಂದು ಬಾಲ್ಯದ ಸವಿ ನೆನಪುಗಳು ಮಾತ್ರ ಒಂಥರ ಅವಿಸ್ಮರಣೀಯ ಸರ್. ಏಕೆಂದರೆ ಆ ಕಾಲದಲ್ಲಿ ಯಾವುದು ತಪ್ಪು ಯಾವುದು ಸರಿ ಅನ್ನೋದು ಸಹ ಗೊತ್ತಾಗ್ದಿರ್ತಕ್ಕಂಥ ವಯಸ್ಸು. ಅದು ಒಂದು ಹೇಳ್ತಾರ, no one is good, no one is bad, everyone is acts according to the time ಅಂತಾರಲ್ಲ, ಹಾಗೆ ಏನು ಗೊತ್ತಾಗದೇ ಇರೋ ವಯಸ್ಸಿನಲ್ಲಿ ನಾವಿದ್ದಂತಹ ಸ್ನೇಹ, ಆ ಸ್ನೇಹಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಸೇರಿರೋದು ಇಲ್ಲಿ ನಾವೆಲ್ಲರೂ ಒಬ್ರನ್ನೊಬ್ರು ಸೇರಿ ಒಂಥರ ಒಬ್ಬರ ಮುಖ ಕಂಡಾಗ ನಾವು ಬರುತ್ತಲ್ಲ ಸಂತೋಷ, ಆ ಭಾವನೆ ಬರುತ್ತಲ್ಲ, ಅದು ಪದಗಳಲ್ಲಿ ವರ್ಣಿಸೋಕ್ಕಾಗಲ್ಲ. ಓಕೆ.
ನಮಸ್ತೆ, ನನ್ನ ಹೆಸರು ಅನ್ನಪೂರ್ಣ ಅಂತ. ನಾವು 1985ನೇ ಸಾಲಿನಲ್ಲಿ ಎಲ್ಲರೂ SLC 1ರಿಂದ 7ರವರೆಗೂ ಓದಿರೋರೆಲ್ಲ ಇಲ್ಲಿ ಸೇರಿ ಒಂದು Guru vandana ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಎಲ್ಲರೂ ಮಾತಾಡಿ ಇವತ್ತು ಒಂದು ಪ್ರೋಗ್ರಾಮ್ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಸ್ನೇಹಿತರು ಆಗಮಿಸಿದ್ದಾರೆ. ನಾವೆಲ್ಲ ಯಾವುದೋ ಒಂದು ಕಾಲದಲ್ಲಿ ಊಟ ಇಲ್ಲ, ನೀರಿಲ್ಲ, ಶಾಲೆಯಲ್ಲಿ ಎಲ್ಲ ಕಡಲೆಕಾಯಿ ತಿನ್ಕೊಂಡು ನಾವು ಓದಿದ್ದಂಥ ಕಾಲದಲ್ಲಿ ಇವತ್ತು ಎಲ್ಲರೂ ಚೆನ್ನಾಗಿದ್ದೀವಿ. ಇದೊಂದನ ಒಂದು ನಮ್ಮದೊಂದು ಶ್ರೀಮಂತ ಬ್ಯಾಚ್ ಅಂತಲೇ ಹೇಳ್ಬೋದು. ನನಗೆ ಆ ಥರ ಅನಿಸ್ತಾ ಇದೆ.
ಹೌದು, ಭಾವನೆಯಲ್ಲಿ ಕರೆಕ್ಟ್.
ಶ್ರೀಮಂತ ಆ ಭಾವನೆ ನನಗಿದೆ. ಶ್ರೀಮಂತ ಬ್ಯಾಚ್ ಅಂದ್ಕೊಂಡಿದ್ದೀನಿ ನಾನು. ಅದಕ್ಕೆ ನಾವು ಸ್ವಲ್ಪ ಶ್ರೀಮಂತಿಕೆಯಿಂದ ನಮ್ಮ ಗುರುಗಳಿಗೆ ಒಂದು ವಂದನೆಯನ್ನು ಅರ್ಪಿಸೋಣ ಅಂತ ಹೇಳ್ಬಿಟ್ಟು ಈ ಒಂದು ವಂದನಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ನಮ್ಮ ಗುರುಗಳು ಆಶೀರ್ವಾದ ನಮಗಿರಲಿ. ತುಂಬ ಧನ್ಯವಾದಗಳು.
ನಮಸ್ತೆ, ನನ್ನ ಹೆಸರು ಸಾವಿತ್ರಮ್ಮ ಅಂತೇಳಿ. ನಮ್ಮದು ಇದೇ ಗ್ರಾಮ, ಕೋಳಾಲ ಗ್ರಾಮ. ನಾವು ಇಲ್ಲೇ 1ರಿಂದ SLCವರೆಗೂ ಇಲ್ಲೇ ಓದಿದ್ದು. ನಾವು 1985ನೇ ಬ್ಯಾಚ್ನಲ್ಲಿ ನಾವೆಲ್ಲ SLC ಮಾಡಿದಂಥವ್ರು. ನಾವು ಹಿಂಗೆ ಒಬ್ರಿಗೊಬ್ರು ಮಾತಾಡ್ಕೊಂಡು ನಾವು Guru vandana ಕಾರ್ಯಕ್ರಮ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿಕೊಂಡು ಎಲ್ಲರೂ ಇವತ್ತು ಸೇರಿ Guru vandana ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇಲ್ಲಿ ಏನು ಅಂದರೆ ಒಂದು ಸಂತೋಷ ಪುಟ್ಟ ಸಮಾರಂಭ ಇವತ್ತು. ತುಂಬ ನಾವು ನೆಂಟರಿಷ್ಟ್ರು ಅಷ್ಟು ಪ್ರೀತಿಸಲ್ಲ, ಸ್ನೇಹಿತರು ನೋಡಿದ ತಕ್ಷಣ ಅಷ್ಟು ನಮಗೆ ಒಂದು ಸ್ನೇಹ ಪ್ರೀತಿ ಮನೋಭಾವ ಹುಟ್ಟುತ್ತೆ. ಯಾಕೆಂದರೆ ನಾವು ಎಲ್ಲರೂ ಜೊತೇಲಿ ಓದೋರು, ಮತ್ತು ಒಬ್ಬೊಬ್ಬರು ಒಂದೊಂದು ಒಳ್ಳೊಳ್ಳೆ ಹುದ್ದೆ ಅಲಂಕರಿಸವ್ರೆ, ಒಳ್ಳೊಳ್ಳೆ ಸ್ಥಾನದಲ್ಲಿದ್ದಾರೆ. ಅವ್ರನ್ನೆಲ್ಲ ನೋಡಿದಾಗ ನಮಗೆ ಸಂತೋಷ ಆಗುತ್ತೆ. ನಮ್ಮ ಜೊತೆ ಓದೋರು, ಹಳ್ಳಿ ಹುಡುಗರು, ಸರ್ಕಾರಿ ಶಾಲೆಯಲ್ಲಿ ಓದೋರು ಇವತ್ತು ಒಳ್ಳೊಳ್ಳೆ ಹುದ್ದೆನಲ್ಲಿದ್ದಾರಲ್ಲ ಅಂತ ನಮಗೆ ತುಂಬ ಆಸೆ ಆಗುತ್ತೆ, ಹೆಮ್ಮೆ ಪಡ್ತಾ ಇದ್ದೀವಿ. ಸ್ನೇಹಿತರು ಸ್ನೇಹಿತೆಯರು ಎಲ್ಲ ಸೇರಿದ್ದೀವಿ. ಒಂದು ಸಂತೋಷ ಕೂಟ ಸಮಾರಂಭ ಇದು. ಒಳ್ಳೆ ಮದುವೆ ಸಮಾರಂಭಕ್ಕಿಂತ ನಮಗೆ ಹೆಚ್ಚಿನದಾಗಿ ಕಾಣ್ತಾ ಇದೆ. ನಮ್ಮದು ಯಾವುದೇ ಒಂದು ಒತ್ತಡ ಕೆಲಸ ಇದ್ರೂ ಅದನ್ನು ಬದಿಗೊತ್ತಿ ಇಲ್ಲಿಗೆ ಬಂದು ನಾವು ಈ ಸಂತೋಷ ಕೂಟದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಅದೇ ಒಂದು ಹೆಮ್ಮೆ, ತುಂಬ ಖುಷಿ ಆಗ್ತಾ ಇದೆ.
ಮೇಡಮ್ ಹಾಗೆ ರೀ.
ನಮಸ್ತೆ, ನನ್ನ ಹೆಸರು ಅಕ್ಕಮ್ಮ ಅಂದ್ಬಿಟ್ಟು. 40 ವರ್ಷಗಳ ನಂತರ ನಾವೆಲ್ಲ ಸೇರಿದ್ದೀವಿ, ತುಂಬ ಖುಷಿಯಾಗುತ್ತೆ. ಏನು ನಾವೊಂದು ಸ್ಕೂಲಲ್ಲಿ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀವಿ, ಸ್ಪೆಷಲ್ ಚಿಲ್ಡ್ರನ್ಸ್ಗೆ ನಮ್ಮ ಅಣ್ಣವ್ರ ಸಂಸ್ಥೆಯಲ್ಲೇ ವರ್ಕ್ ಮಾಡ್ತಾ ಇದ್ದೀವಿ.
ನಮಸ್ತೆ, ನಂದು ಹಾಲ್ಗೊಂಡನಹಳ್ಳಿ. ನನ್ನ ಹೆಸರು ಪುಟ್ಟಮ್ಮ ಅಂತ. ನಾನು ಅಂಗನವಾಡಿ ವರ್ಕರಾಗಿ ಕೆಲಸ ಮಾಡ್ತಾ ಇದ್ದೀನಿ ಅದೇ ಊರಲ್ಲಿ. ನಾನು ಈ ಸ್ಕೂಲಲ್ಲಿ ಓದಿರೋ ಇದ್ರ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ. ನಾವು ಓದಿದ್ದಂಥ ಸ್ಕೂಲು ಇವತ್ತು ಎಲ್ಲ ನಮ್ಮ ಸ್ನೇಹಿತರೆಲ್ಲ ಸೇರಿದ್ದಾರೆ. ನಾವು ಫಂಕ್ಷನ್ನು ಯಾವುದಾದ್ರೂ ನಮ್ಮ ಇದಕ್ಕೆ ನೆಂಟರು ಪ್ರೋಗ್ರಾಮ್ಗೆ ಹೋದರೂ ಅಷ್ಟು ಖುಷಿ ಆಗ್ತಾ ಇರಲಿಲ್ಲ. ನಮ್ಮ ಸ್ನೇಹಿತರೆಲ್ಲ ಸೇರಿರೋದು ನೋಡಿದ್ರೆ ನನಗೆ ಹಿಂದಿನ ಹಳೆ ನೆನಪುಗಳೆಲ್ಲ ಮತ್ತೆ ಮರುಕಳಿಸ್ತಾ ಇದೆ. ಇದರಂಥ ಖುಷಿ ಬೇರೊಂದಿಲ್ಲ. ಎಲ್ಲರೂ ಒಂದೊಂದು ಹುದ್ದೆನ ಅಲಂಕರಿಸಿದ್ದಾರೆ. ನಮ್ಮ ಟೀಚರ್ಸ್ ಬಂದಿದ್ದಾರೆ, ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ತುಂಬ ತುಂಬ ಖುಷಿ ಆಗ್ತಾ ಇದೆ ನನಗೆ. Thank you.
ಇಲ್ಲೇ ಓದಿದ್ದು 84, 85ರಲ್ಲಿ, 85 ಸಾಲಲ್ಲಿ SLC ಓದಿದ್ದು. ಎಲ್ಲ ಫ್ರೆಂಡ್ಸ್ ಎಲ್ಲ ಇವತ್ತು ಸಿಕ್ಕಿದ್ದಾರೆ, ಒಂದು ಸಂತೋಷ. ಎಲ್ಲ ಮನೇಲಿ ಯಾವ ಯಾವ ಯೋಚನೆ ಏನಿರಲ್ಲ, ಇಲ್ಲಿ ಬಂದ್ಬಿಟ್ರೆ ಒಂದು ಟೆನ್ಷನ್ ಎಲ್ಲ ಮರೆತು ಇಲ್ಲಿ ಫ್ರೀಯಾಗಿ ಬಂದಿದ್ವಿ. ಒಂದು ಮನಸ್ಸು ಸಂತೋಷವಾಗಿದೆ.
ನಮಸ್ತೆ, ನಾನು ಹುಟ್ಟಿದ್ದು ತಿಮ್ಮನಾಯಕನಹಳ್ಳಿ ಅಂದ್ಬಿಟ್ಟು, ಓದಿದ್ದೆಲ್ಲ ಇಲ್ಲೇ. 85ರಲ್ಲಿ SLC ಆಗಿತ್ತು. ಮತ್ತು ನಾನು ಹೌಸ್ ವೈಫ್ ಇದ್ದೀನಿ. ಮತ್ತು ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಫುಲ್ಲು ಖುಷಿಯಲ್ಲಿದ್ದೀನಿ ನಾನಿಲ್ಲಿ. ಖುಷಿ ಆಗ್ತಾ ಇದೆ ನನ್ನ ಫ್ರೆಂಡ್ಸ್ಗಳನ್ನೆಲ್ಲ ನೋಡಿ. ಮನೆಯಲ್ಲೂ ಅಷ್ಟೇ ಖುಷಿಯಲ್ಲಿಟ್ಟಿದ್ದಾರೆ ನನಗೆ. ಯಾವ ಚಿಂತೆ ಇಲ್ದಿರ ಮಕ್ಕಳು, ಯಜಮಾನ್ರು, ಅತ್ತೆ ಮಾವ ಎಲ್ಲ ಜಾಯಿಂಟ್ ಫ್ಯಾಮಿಲಿ ನಮ್ಮದು. ಎಲ್ಲ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ನನ್ನನ್ನು. ನಾನು ಅಷ್ಟೇ ಖುಷಿಯಲ್ಲಿದ್ದೀನಿ. ಇಲ್ಲೂ ಅಷ್ಟೇ, ಅಪ್ಪ ಅಮ್ಮನ ಮನೆಯಲ್ಲೂ ನನಗೆ ಕಷ್ಟ ಅಂತಲೇ ಗೊತ್ತಿರಲಿಲ್ಲ ಏನೂ. ನಂಗೆ ತಿಳುವಳಿಕೆನೇ ಇರಲಿಲ್ಲ ಆಗ ನಾನು ಮದುವೆ ಆದಾಗ. ಹಂಗಾಗಿ ನನಗೇನು ಗೊತ್ತಾಗಲಿಲ್ಲ, ಏನು ಬಂದರೂ ನನಗೆ ಏನೂ ಗೊತ್ತಾಗ್ತಾನೆ ಇರಲಿಲ್ಲ. ಈಗ ತುಂಬ ಖುಷಿಯಲ್ಲಿದ್ದೀನಿ ನಾನು. ಇದು 35-40 ವರ್ಷದ ಆದಮೇಲೆ ನಾನು ಇವ್ರನ್ನೆಲ್ಲ ನೋಡ್ತಾ ಇರ್ಬೇಕಾದ್ರೆ ನಂಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ತುಂಬ ಖುಷಿ, ಖುಷಿ ಅಂದರೆ ಖುಷಿಯಲ್ಲಿದ್ದೀನಿ. ಇದಕ್ಕಿಂತ ಬೇರೆ ಖುಷಿ ನನಗೆ ಇನ್ಯಾವ ಇದರಲ್ಲೂ ಸಿಗಲ್ಲ ಅಂದ್ಕೊಂಡಿದ್ದೀನಿ. ತುಂಬ thanks ನೀವೆಲ್ಲ ಕರೆಸಿ ನನ್ನ ಪರಿಚಯ ಮಾಡ್ಕೊಂಡಿದ್ದಕ್ಕೆ.
ನಿಮ್ಗೆ ಎಷ್ಟು ಜನ ಗುರ್ತು ಸಿಕ್ತು ಹೇಳಿ ಇಲ್ಲಿ ಬಂದ ತಕ್ಷಣ? ಎಷ್ಟು ಜನ ಗುರ್ತಿಡಿದ್ರಿ ನೀವು?
ನಾವು ಗುರ್ತಿಡ್ದಿದ್ದು ಒಂದು 5-6 ಜನ ಗುರ್ತಿಡ್ದೆ ಅಷ್ಟೇ, ಬೇರೆ ಯಾರು ಗುರ್ತು ಸಿಕ್ಕಿಲ್ಲ.
ನಮ್ಮನ್ನು ಗುರ್ತಿಡ್ದೆ
ಯಾರು ಅಂದರೆ ಫಸ್ಟು ನಾಗೇಶ್, ಮತ್ತೆ
ಇಲ್ಲ.
ಆಮೇಲೆ ಸಾವಿತ್ರ, ಅಕ್ಕಮ್ಮ, ಪುಟ್ಟಮ್ಮ ಇವರು ನಮ್ಮ ರಿಲೇಟಿವೇ, ನಂಗೆ ಗೊತ್ತಿತ್ತು ಫಸ್ಟು. ಆಮೇಲೆ ರತ್ನಮ್ಮ, ಅನ್ನಪೂರ್ಣ ಇವರೇ.
ನಾನು ಗುರ್ಸಿರ್ಲಿಲ್ವಾ?
ಇವರು ಒಂದು ಎರಡು ಸಲ ಬಸ್ಸಲ್ಲಿ ಸಿಕ್ಕಿದ್ರು, ಆಗ ಸ್ವಲ್ಪ ಪರಿಚಯ ಆಗಿತ್ತು.
ಸಿಕ್ಕಿದ್ರು ಬಸ್ಸಲ್ಲಿ ಮಾತಾಡಿಸ್
ಬಸ್ಸಲ್ಲಿ ಓಡಾಡೋದು ಕಡಿಮೆ, ಆದರೂ ಒಂದ್ಸಲ ನನ್ನ ಮಕ್ಕಳನ್ನ ಕರ್ಕೊಂಡು ಬಸ್ ಬೇಕು ಅಂತಲೇ ಹತ್ತಿ ಬಂದಿದ್ದೆ ನಾನು. ಅವಾಗ ಇವ್ರು ಸಿಕ್ಕಿದ್ರು.
ನಾನು ಮಾತಾಡಿಸ್ದೆ ಗುರ್ತು ಹಿಡ್ಕೊಂಡು.
ಹ್ಞೂ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೆಂಪರಾಜಮ್ಮ ಅಂತ, ನಮ್ಮದು ದೊಡ್ಡಪಾಳ್ಯ. ನಾನು ಮಧುಗಿರಿ ತಾಲೂಕಲ್ಲಿ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಮತ್ತು ಇವಾಗ ಎಲ್ಲ ಶಿಕ್ಷಕರನ್ನು ನೋಡಬೇಕು ಅಂತ ಹೇಳಿ, ನಮ್ಮ ಬ್ಯಾಚ್ ಅಲ್ಲಿದ್ರು ಕೂಡ ಇವ್ರ ಬ್ಯಾಚಲ್ಲಿ ನಾವು ಸೇರ್ಕೊಬೇಕು ಅಂತ ಹೇಳಿ ನಮ್ಮ ಎಲ್ಲ ಶಿಕ್ಷಕರನ್ನ ಗುರುವೃಂದನ ನಾವು ನಮಸ್ಕರಿಸ್ಬೇಕು, ಇವತ್ತು ಅವ್ರನ್ನ ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು, ಮತ್ತು ಎಲ್ಲ ಸ್ನೇಹಿತರನ್ನು ಕೂಡ ನೋಡಿ ಖುಷಿ ಪಡಬೇಕು ಅಂತ ಹೇಳಿ ನಾನು ಇವತ್ತಿನ ದಿನ ಇಲ್ಲಿಗೆ ಬಂದಿದ್ದೀನಿ. ನಮಸ್ಕಾರ.
ಇವತ್ತು ಇಷ್ಟೊಂದು ಜನ ಟೀಚರ್ಸ್ನೆಲ್ಲ ನೋಡೋದು, ಈ ಫ್ರೆಂಡ್ಸ್ನೆಲ್ಲ ನೋಡೋದು, ನಮಗಿನ ಒಂದು ಬ್ಯಾಚ್ ಮುಂದೆ ಆದರೂ ಇವ್ರನ್ನೆಲ್ಲ ನೋಡ್ತಾ ಇರೋದು ಖುಷಿ ಅನ್ನಿಸ್ತಾ ಇದೆ. ಇವ್ರನ್ನೆಲ್ಲ ಕೂಡಾಕ್ದಂಥ ನಾಗೇಶ್ ಅವ್ರಿಗೆ ಮತ್ತು ಬಸವರಾಜ್ ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲಲ್ಲ. ನಮಗೆಲ್ಲೂ ಸಿಗ್ತಾ ಇರಲಿಲ್ಲ, ಇಂಥ ವಾತಾವರಣ ಸಿಗ್ತಾ ಇರಲಿಲ್ಲ. ಇವತ್ತೆಲ್ಲ ಬಿಡುವು ಮಾಡ್ಕೊಂಡು ಬಂದಿದ್ದೀವಿ.
ಒಂದು ವಿಷಯ, ನಿಮ್ಮ ಬ್ಯಾಚು ಮಾಡಿ ಮೇಡಮ್.
ನಮ್ಮ ಬ್ಯಾಚ್ ಮಾಡೋಕ್ಕೆ ಯಾರು ಒಗ್ಗಟ್ಟಿಲ್ಲ ಸರ್, ಒಗ್ಗಟ್ಟಿಲ್ಲ, ಯಾರ್ದು ಒಗ್ಗಟ್ಟಿಲ್ಲ.
ಹಾಂ, ಒಂದು ಗ್ರೂಪ್ ಮಾಡ್ರಿ.
ಮೇಯ್ನ್ ನಮ್ಮನ್ನೆಲ್ಲ ಇನ್ವೈಟ್ ಮಾಡಿದವರೇ ಬಂದಿಲ್ಲ.
ಅಲ್ಲ, ಒಂದು ಗ್ರೂಪ್ ಮಾಡ್ರಿ.
ಗ್ರೂಪ್ ಆಗಿದೆ, ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಹಾಂ, ಹೌದಾ?
ನಮ್ಮದು ತಿಮ್ನಾಕ್ತಳ್ಳಿ ಪ್ರೇಮಕಲ್ ಅಂತ. ಎಲ್ಲ ಸೇರಿದಕ್ಕೆ ತುಂಬ ಧನ್ಯವಾದಗಳು. ಎಲ್ಲ ಸೇರಿರೋದಕ್ಕೆ ಎಲ್ಲ ಖುಷಿ ಆಯಿತು.
ಯಾವ ವರ್ಷ? ಯಾವ ವರ್ಷ?
91ರಲ್ಲಿ.
80?
ಟೀಚರ್ ಆಗಿದ್ದಾಳಲ್ಲ
ಹೌದು, 91, ಹೌದೌದು.
91, 91 ನಮ್ಮದು SSLC.
ಇನ್ನೊಬ್ಬ ತಿಮ್ಮಕ್ಕ, ಗೊತ್ತು ಗೊತ್ತು, ಅವ್ರನ್ನೂ ಒಂದ್ಸಲ ಬಸ್ಸಲ್ಲಿ ಮಾತಾಡ್ಸಿ, ನಾನೇ ಗುರ್ತಿಡ್ಕೊಂಡು
ಎಲ್ಲ ಸೇರಿದಕ್ಕೆ ಧನ್ಯವಾದಗಳು. Thank you.
Okay, ಬನ್ನಿ ಮೇಡಮ್.
ಗೊತ್ತು. ನಾನು ಇದೇ ಊರಲ್ಲಿ
ನಮಸ್ಕಾರ, ನನ್ನ ಹೆಸರು ಪುಟ್ಟಮ್ಮ ಅಂತ.
ಕರ್ಕೊಂಡು ಹೋಗ್ತಿದ್ದೆ ಮನೆಗೆ.
ನಾನು ಪುರದಲ್ಲಿ, ನಾನು 91ನೇ ಬ್ಯಾಚು.
ನಾವು ಇಲ್ಲಿದ್ದಾಗ ಬಾಡಿಗೆ ಮನೆಯಲ್ಲಿ ಇವ್ರೆಲ್ಲ ಬರೋರು ಅವಾಗ ನೀರು ಕುಡಿಯೋಕ್ಕೆ ಅಂತ.
ಇವ್ರ ಜೊತೆಲಿ ಎಲ್ಲರಿಗೂ ಸೇರ್ಕೊಂಡಿದ್ದೀನಿ. ನಮ್ಗೆ ಎಲ್ಲರಿಗೂ ಧನ್ಯವಾದಗಳು.
ನೀರು ಸಿಗ್ತಿರ್ಲಿಲ್ಲ ನಮಗೆ ಕುಡಿಯೋಕ್ಕೆ.
Thank you.
Jayamma ಅಂತ ತಿಮ್ನಾಯ್ಕನಹಳ್ಳಿ ನಮ್ಮ ಬ್ಯಾಚ್.
ಅಲ್ಲ, ನಮ್ಮ ಬ್ಯಾಚಲ್ಲಿ ಬರ್ಬೇಕಲ್ಲ.